ನಾನು ಸಂತೋಷ್ ಕುಮಾರ್, ನನ್ನ ತಂದೆ ಹೆಸರು ಕೇಶವ್ ಚೌಹಾಣ್ ಅಂತ, ಸಾಕಿನ್ ಖಣದ ತಾಂಡ, ತಾಲೂಕು ತಾಜಿ, ಕಲಬುರ್ಗಿ. ಇಂದು ದಿನಾಂಕ 20-4-2024ರಂದು ಮಧ್ಯಾಹ್ನ ಸುರಿದ ಬಿರುಗಾಳಿ ಸಮೇತ ಗುಡುಗು ಸಹಿತ ಬಂದಂಥ ಮಳೆಯಲ್ಲಿ ನಾನು ಮಾಡಿದಂಥ ರೀಚಾರ್ಜ್ ಪಿಟ್ ಯಾವ ರೀತಿಯಾಗಿ ಜಲ ಮರುಪೂರಣ ಆಗ್ತಾ ಎಂಬುದು ನಿಮಗೆ ನೈಜ ಸಾಕ್ಷಿ. ಇಂಥ ಬೇಸಿಗೆಯಲ್ಲಿ ಸುರಿದ ಮಳೆಯಿಂದಾಗಿ ಇಡೀ ಹೊಲದೆಲ್ಲ ನೀರು ಬಂದು ಇಲ್ಲಿ ಈ ಜಲ ಮರುಪೂರಣ ಘಟಕದ ಹತ್ತಿರ ಬಂದು ನಿಂತಾಗ ಜಲ ಮರುಪೂರಣ ಯಾವ ರೀತಿ ಆಗುತ್ತೆ ಅಂತ ಇದೊಂದು ವಿಡಿಯೋ ಮುಖಾಂತರ ತಮಗೆ ತೋರಿಸ್ತಾ ಇದ್ದೀನಿ. ಇದು ಈಗ ಮಳೆ ಏನು ಬರ್ತಾ ಇದೆಯಲ್ಲ, ಬಂದು ನಿಂತಿರ್ತ ಮಳೆಯು ಒಳಗಡೆ ಯಾವ ರೀತಿ ಹೋಗುತ್ತೆ ಅಂತ ಸೌಂಡ್ ಬರ್ತಾ ಇದೆ, ನನಗೆ ಕೇಳಿಸ್ತಾ ಇದೆ. ಅದನ್ನು ಕೂಡ ನಿಮ್ಮನ್ನು ಈ ವಿಡಿಯೋ ಮುಖಾಂತರ ತೋರಿಸಿ ತಮಗೂ ಕೂಡ ಸೌಂಡ್ ಕೇಳಿಸುವ ಹಾಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಈಗ ನಿಮ್ಗೆ ಸೌಂಡ್ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಸೌಂಡ್ ಬರ್ತಾ ಇದೆ ಅಂತ ನೋಡಿ ರೈತರೇ. ಯಾಕಂದ್ರೆ ಜಲಮರುಪೂರಣ ಎಂಬುದು ಬಹಳ ಇದು ಬರಗಾಲದಲ್ಲಿ ಸಿಕ್ಕಂತ ಇದು ಅಮೃತ ಬಿಂದು ಅಂದ ಹಾಗೆ ನಮಗೆ ಬೇಸಿಗೆ ಕಾಲ, ಇಂಥ ಕಡು ಬಿಸಿಲ ಬೇಸಿಗೆ ಬರಗಾಲದಲ್ಲಿ ಸಿಕ್ಕಂತಹ ಇಂಥದೊಂದು ಮಳೆ ನೀರನ್ನು ಯಾವ ರೀತಿ ನಾವು ನೀರು ಸಂಗ್ರಹಣೆ ಮಾಡ್ತಾ ಇದ್ದೀವಿ. ಹಾಗೂ ಈವರೆಗೂ ನಾನು borewell ಬತ್ತಿದ್ದಿಲ್ಲ. ದೇವರ ದಯದಿಂದ ಇವತ್ತು ಬಂದಂಥ ಮಳೆಯಿಂದಾಗಿ ಇನ್ನೂ ಜಲಮರುಪೂರಣ ಬಹಳ ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ಇದು ಯಾವತ್ತೂ ನಾನು ಕೈ ಕೊಡುವುದಿಲ್ಲ. ಆದ್ದರಿಂದ ರೈತರಿಗೆ ದಯಮಾಡಿ ಹೇಳ್ತೀನಿ, ಪ್ರತಿಯೊಬ್ಬ ರೈತರಾಗಲಿ ಅಥವಾ ಸಿಟಿಯಲ್ಲಿರುವಂಥ ಪಟ್ಟಣದಲ್ಲಿರುವಂಥ ಜನರಿಗಾಗಲಿ ಸರ್ಕಾರಿ ನೌಕರಸ್ಥ ಪ್ರತಿಯೊಬ್ಬರಿಗೆ ಹೇಳ್ತೀನಿ, ತಾವು ಒಂದೊಂದು ಮನೆ ಹತ್ರ 2-3 borewell ಕೊರೆಸ್ತಾ ಇದ್ದೀರಿ. ಹಾಗೂ ಹೊಲದಲ್ಲಿ 4ರಿಂದ 5, 10, 15, ಕೆಲವೊಬ್ಬರು 30, 16 ಎಷ್ಟೆಷ್ಟೋ borewell ಗಳು ಹೇಳ್ತಾ ಇದ್ದೀರಿ. ಇದು ಒಂದೇ ಒಂದು ಸಾಕ್ಷಿ ನೋಡಿ. ಇದು ಇರೋದು 200 ಫೀಟು, 200 ಫೀಟ್ ಡೀಪ್ ಇದೆ ಅಷ್ಟೇ. 120 ಫೀಟಿಗೆ ಮೋಟ್ರ್ ಬಿಟ್ಟಿದ್ದೀನಿ. ಇಂಥ ಬೇಸಿಗೆ ಇವತ್ತು 20-4-2024ರವರೆಗೂ ಕೂಡ ನೀರು ಕಡಿಮೆ ಆಗಿದ್ದಿಲ್ಲ. ಅದು ಮತ್ತೆ ಇವತ್ತು ಮಳೆ ಬಂತು, ದೇವರ ದಯದಿಂದ ಮಳೆ ಬಂದಂಥದ್ದು ನೀರೆಲ್ಲ ಇಲ್ಲಿ ಸಂಗ್ರಹವಾಗಿ ತಾವು ನೋಡ್ತಾ ಇದ್ದೀರಿ. ಮೊಳಕಾಲ್ಗಟ್ಲೆ 1.5-2 ಫೀಟ್ ನೀರು ನಿಂತಿದೆ. ಇಲ್ಲೆಲ್ಲ ನನ್ನ ತರಕಾರಿ ಬೆಳೆಗಳು ನಿಂತಿದೆ. ತರಕಾರಿ ಬೆಳೆಗಳು ಯಾವುದು ಕಾಣಿಸ್ತಾ ಇದ್ದಿದ್ದಿಲ್ಲ. ಈಗ ಒಂದು 5 ನಿಮಿಷದಲ್ಲಿ ನೀರು ಎಷ್ಟೊಂದು ಖಾಲಿ ಆಗಿದೆ. ಖಾಲಿ ಆಗಿದೆ ಅಂದ್ರೆ ಎಲ್ಲಿ ಹೊರಗಡೆ ಹೋಗಿಲ್ಲ ನಾನು ಹೊಲ ಬಿಟ್ಟು, ಇಲ್ಲಿ ಜಲ ಮರುಪೂರಣದಲ್ಲೇ ಬಂದಿದ್ದು. ಆದ್ದರಿಂದ ತಾವು ಈ ರೀತಿ ಮಾಡ್ಕೊಂಡಿದ್ರೆ ನೀರು ಶೇಖರಣೆ ಆಗುತ್ತೆ, ಯಾವುದೇ ರೀತಿಯಲ್ಲಿ ತೊಂದರೆ ಆಗೋದಿಲ್ಲ. ಎಷ್ಟೇ ಬರಗಾಲ ಬಿದ್ದರೂ ಕೂಡ ನೀರು ಕಡಿಮೆ ಆಗೋದಿಲ್ಲ. ದಯಮಾಡಿ ಒಂದು ಮನೆಗೆ ಒಂದೇ borewell ಕೊಡಿಸಿ, ನೀರು ಬರದೇ ಪರವಾಗಿಲ್ಲ, ಜಲ ಮರುಪೂರಣ ಘಟಕ ಮಾಡಿ. ಹಾಗೂ ರೈತರಿಗೂ ನಂದು ಒಂದು ಸಲಹೆ, ರೈತರು ಕೂಡ ತಾವು 3-4 borewell ಹೊಡ್ಸೋದಕ್ಕಿಂತ ಒಂದೇ borewell ಹೊಡಿಸಿ ಜಲಮರುಪೂರಣ ವ್ಯವಸ್ಥೆ ಮಾಡಿದರೆ ಖಂಡಿತವಾಗಿಯೂ ತಾವು ಬಹಳ ಉನ್ನತೀಕರಣಕ್ಕೆ ಹೋಗ್ತೀರಿ. ಅದರ ಸಲುವಾಗಿ ಭೂಮಿಯನ್ನು ಕೊರೆಯುವ ಬದಲು ಈ ರೀತಿ ಮಾಡ್ಕೊಂಡಿದ್ರೆ ಬಹಳ ಒಳ್ಳೆಯದಿರುತ್ತೆ. ಈ ಹೊಲಕ್ಕೆ ನೀರು ಈ ಭಾಗದಿಂದ ಬರುತ್ತೆ. ತಾವು ನೋಡಿ, ಅಲ್ಲಿ ಮಣ್ಣು ಎಷ್ಟೊಂದು ಮಣ್ಣು ಬಂದಿದೆ. ಆ ಮಣ್ಣೆಲ್ಲ ನಿಂತ ಕೇಸಿಂದ ಮಣ್ಣು ಕೆಳಗಡೆ ನಿಂದಿರ್ತದೆ. ನೀರೆಲ್ಲ ಮೇಲಿಂದ ಬಂದ ಕೇಸಿಂದ ಜಲ ಮಲಪೂರಣ ಘಟಕಕ್ಕೆ ಬಂದು ಇಲ್ಲಿ ಶೇಖರಣೆ ಆಗ್ತಾ ಇದೆ. ಆ ಸೌಂಡ್ ಕೂಡ ನಾವು ರೆಕಾರ್ಡ್ ಮಾಡಿದ್ದೀವಿ, ತಮಗೆ ಕೇಳಿಸುತ್ತೆ ನಾನು ವಿಡಿಯೋ ಬಿಟ್ಟಾಗ. ಆದ್ದರಿಂದ ದಯಮಾಡಿ ಪ್ರತಿಯೊಬ್ಬ ರೈತರು ರೀಚಾರ್ಜ್ ಪಿಟ್ ಜಲ ಮರುಪೂರಣ ಘಟಕವನ್ನು ಪ್ರತಿಯೊಬ್ಬರು ಮಾಡ್ಕೋಬೇಕಾಗಿ ನನ್ನ ಒಂದು ಕಳಕಳಿಯ ಮನವಿ. ಯಾಕಂದ್ರೆ ಇದರಿಂದ ನಾನು ಎಷ್ಟೊಂದು ಉಳಿತಾಯ ಮಾಡಿದ್ದೀನಿ, ಎಷ್ಟೊಂದು ನಾನು ಇದರಿಂದ ಆದಾಯ ಗಳಿಸ್ತಾ ಇದ್ದೀನಿ ಎಂಬುದಕ್ಕೆ ತಮಗೆ ನೈಜವಾದ ಸಾಕ್ಷಿಯನ್ನು ನಾನು ತೋರಿಸ್ತಾ ಇದ್ದೀನಿ. ಇದೇ borewell ಮುಖಾಂತರ ಇಷ್ಟೆಲ್ಲ ನಾನು ತರಕಾರಿಯನ್ನು ಬೆಳೆದಿದ್ದೀನಿ. 102 ಗಿಡ, 104 ಗಿಡಗಳನ್ನು ನಾನು ಬೆಳೆಸಿದ್ದೀನಿ. ತಾವೆಲ್ಲ ಈಗ ನೋಡ್ತಾ ಇದ್ದೀರಿ. ಅವೆಲ್ಲ ಗಿಡಗಳನ್ನು ಮೇಂಟೈನ್ ಮಾಡುವಂಥ borewell ಇದು ಒಂದೇ. ಆದ್ದರಿಂದ ಹೆಚ್ಚೆಚ್ಚು ಜಲ ಮರುಪೂರಣಕ್ಕೆ ತಾವು ಒತ್ತು ಕೊಡಬೇಕಾಗಿ ಪ್ರತಿಯೊಬ್ಬ ರೈತರಿಗೆ ನಾನು ಹೃದಯಪೂರ್ವಕ ಮನವಿಯನ್ನು ಮಾಡ್ತಾ ಇದ್ದೀನಿ. ಇದು ಮಾಡಿದರೆ ಬಹಳ ಒಳ್ಳೆಯದಾಗುತ್ತೆ, ಪ್ರತಿಯೊಬ್ಬರಿಗಾಗುತ್ತೆ. ಹಾಗೂ ಭೂಮಿ ತಾಯಿಗೂ ಹೆಚ್ಚು ಭಾರ ಆಗುವುದಿಲ್ಲ. ಪದೇ ಪದೇ ಭೂಮಿಗೆ ರಂಧ್ರ ಹಾಕೋದ್ರಿಂದ ವಾತಾವರಣದಲ್ಲಾಗಲಿ ಭೂಮಿ ಮೇಲಾಗಲಿ ಈ ರೀತಿಯ ವ್ಯತ್ಯಾಸಗಳು ಉಂಟಾಗ್ತಾ ಇದ್ದಾವೆ. ಅದು ನಮಗೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ನಾವು ಬರೇ ನಾವು ಏನಾದರೂ ಮಾಡಬೇಕು, ಏನಾದರೂ ಗಳಿಸ್ಬೇಕು ಅನ್ನೋದ್ರ ಹಿಂದೆನೇ ಬಿದ್ದೆ ಹೊರತು ನಾವು ಇದ್ದಿದ್ದನ್ನು ಸದುಪಯೋಗ ಪಡಿಸ್ಕೊಳ್ಳೋದು ಕೂಡ ಯೋಚನೆ ಮಾಡ್ತಾ ಇಲ್ಲ. ಆ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಅದರ ಸಲುವಾಗಿ ದಯಮಾಡಿ ರೈತರು, ತಾಳ್ಮೆ ಶಕ್ತಿ ಇದ್ದಂಥ ರೈತರು ತಾವು ಈ ರೀತಿಯ ಜಲ ಮರುಪೂರಣ ಮಾಡಿಕೊಂಡಿದ್ದಲ್ಲಿ ಬಹಳ ಯಶಸ್ಸು ಕಾಣ್ತೀರಿ. ನಾನು ಯಶಸ್ಸು ಕಾಣ್ತಾ ಇದ್ದೇನಂತೆ ನಾನು ಮನಸ್ಪೂರ್ವಕವಾಗಿ ಇದನ್ನು ವಿಡಿಯೋ ಮಾಡಿ ತಮ್ಮೆಲ್ಲರಿಗೂ ತಲುಪೋ ಹಾಗೆ ನಾನು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಅದಕ್ಕೆ ದಯಮಾಡಿ ತಾವೆಲ್ಲ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜಲ ಮರುಪೂರಣ ಘಟಕಗಳನ್ನು ಮಾಡ್ಕೊಳ್ಳಿ. ಯಾಕಂದ್ರೆ ಬರೇ ಇದು ಮಾಡೋದು ಅದು ಮಾಡೋದಲ್ಲ, ಕೊರ್ಸೋದು, ದುಡ್ಡು ಹಾಕೋದು, ಸಾಲ ತರೋದು, ಸಾಲದಿಂದ ರೈತ ಆತ್ಮಹತ್ಯೆ, ಆ ಬ್ಯಾಂಕಲ್ಲಿ ಸಾಲ, ಈ ಬ್ಯಾಂಕಲ್ಲಿ ಸಾಲ, ಖಾಸಗಿ ಸಾಲ ಅಂತ ಎಲ್ಲ ಉರ್ಲಾಕೊಂಡು ಸಾಯ್ತಿದ್ದೀರಿ. ದಯಮಾಡಿ ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ನೀರು ಬೀಳಿಲ್ಲ ಅಂದ್ರೂ ಪರವಾಗಿಲ್ಲ, ರೀಚಾರ್ಜ್ ಪಿಟ್ ಜಲ ಮರುಪೂರಣ ಮಾಡ್ಕೊಂಡಿದ್ದಲ್ಲಿ ದೇವರು ಖಂಡಿತ ನಮಗೆ, ದೇವರು ಮತ್ತು ಭೂಮಿ ತಾಯಿ ನಮ್ಮ ಕೈ ಬಿಡೋದಿಲ್ಲ. ಆ ಒಂದು ವಿಶ್ವಾಸ ಇಟ್ಕೊಂಡು ಮಾಡಿದಂಥ ನಾನೊಂದು ನೈಜ ಉದಾಹರಣೆ ನಿಮ್ಮನ್ನು ಕಣ್ಮುಂದೆ ತೋರಿಸ್ತಾ ಇದ್ದೀನಿ. ಇದು ಯಾವುದೇ ರೀತಿಯಾದಂಥ ಒತ್ತಾಯಪೂರ್ವಕ ಆದಂಥ ಕೆಲಸಗಳಲ್ಲ, ಯಾವುದೇ ಕಂಪ್ನಿಗಳ ಅಡ್ವರ್ಟೈಸ್ಮೆಂಟ್ ಅಲ್ಲ, ಏನೂ ಅಲ್ಲ. ರೈತರಿಗೆ ಒಂದು ಒಳ್ಳೇದಾಗಲಿ ಅಂತ ಕೇಸಿಂದ ಹೇಳಿ ಕೇಸಿಂದ ಒಂದು ನೈಜ ಸ್ಥಿತಿಯಲ್ಲಿ ನಾನು ನಿಮ್ಗೆ ತೋರ್ತಾ ಇರುವಂಥ ವಿಡಿಯೋ ಇದು. ಹೆಚ್ಚೆಚ್ಚು ಇದನ್ನು ಶೇರ್ ಮಾಡಿ ಆದಷ್ಟು ರೈತರಿಗೆ ಸಾಲ ಮುಕ್ತನಾಗಿ ಮಾಡಿಸುವ ಯೋಜನೆಗೆ ಇದು ಒಂದು ನನ್ನೊಂದು ಸಣ್ಣ ಪುಟ್ಟ ಪ್ರಯತ್ನ ಹೆಚ್ಚು ಕೈಗೂಡಲಿ ಅಂತ ಹೇಳುತ್ತಾ ನಾನು ಈ ವಿಡಿಯೋ ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತೇನೆ.